ನಮ್ಮ Male mahadeshwara betta ಪವಾಡ ಪುಣ್ಯಕ್ಷೇತ್ರ. ನೋಡಿ, ಇವತ್ತು ದಾಸೋಹ ಸಂಬಂಧಿತ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಈಗಾಗಲೇ ನಿಮಗೆ ಗೊತ್ತಿರ್ತದೆ, ಸೊ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಎಲ್ಲೆಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಕುರಿತು ಬಹಳ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾ ಇದ್ದಾರೆ. ಸೊ ಈಗಾಗಲೇ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಏನು ಇಲ್ಲಿರ್ತಕ್ಕಂಥ ಶಿಥಿಲಗೊಂಡಿರ್ತಕ್ಕಂಥ ಈ ಒಂದು ಇಟ್ಟಿಗೆಗಳೆಲ್ಲ ತೆರವುಗೊಳಿಸಿ ವಿನೂತನವಾದ ಕಾಮಗಾರಿಗೆ ಒಂದು ಪ್ರಗತಿಯಲ್ಲಿರ್ತಕ್ಕಂಥದ್ದನ್ನ ನಾವು ನೀವು ಕಾಣಬಹುದು. ಸೊ ಅದೇ ತರಹ ನೋಡೋದಾದರೆ ನೋಡಿ, ನನಗೆ ಬಹಳ ಇಷ್ಟವಾದಂತಹ ಒಂದು ಕಾರ್ಯ ಅಂದರೆ ನೋಡ್ರಿ ಇದು. ಯಾಕೆಂದರೆ ಈ ತಾಟು ಸಾಮಾನ್ಯವಾಗಿ ಯಾರಿಗೂ ಬಂದಿರಲಿಲ್ಲ. ಸೊ ಇದು ಭಕ್ತಾದಿಗಳು ಏನು ಊಟ ಮುಗಿಸಿ ಅವರು ಹೋಗಬೇಕಾದ್ರೆ ಅವ್ರಿಗೆ ನೆರಳಿನ ಒಂದು ವ್ಯವಸ್ಥೆಯನ್ನು ನಮ್ಮ Male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ನೋಡಿ ಈ ರೀತಿಯ ಒಂದು ವ್ಯವಸ್ಥೆಗಳನ್ನು ಭಕ್ತಾದಿಗಳ ಹಿತವನ್ನು ಕಾಯ್ದುಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಮಾಡಿಕೊಡೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಏನು ಊಟ ಮಾಡ್ಕೊಬಂದಂತಹ ಭಕ್ತಾದಿಗಳು ಪ್ರಸಾದ ಸೇವನೆ ಮಾಡಿ ನೋಡಿ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕುಳಿತುಕೊಂಡು ವಿಶ್ರಾಂತಿ ಮಾಡ್ಕೊಂಡು ಹೋಗ್ತಾರೆ ನೋಡ್ರಿ. ನಿಜಕ್ಕೂ ಇದರಂತಹ ಒಂದು ಪುಣ್ಯದ ಕಾರ್ಯಕ್ರಮ ಅಂದರೆ ಬಹಳ ಖುಷಿ ಆಯಿತು. ಇದು ನೋಡಿದಾಗ ಬಹಳ ಆನಂದ ಆಯಿತು. ಯಾಕಂದ್ರೆ ತಾವು ವೀಕ್ಷಣೆ ಮಾಡಿ. ಸೊ ನಾನು ಸುಮಾರು ದಿನ ಆಗಿತ್ತು ಈ ದಾಸೋಹ ಕಡೆ ಬಂದು. ಸೊ ಇವತ್ತು ಬಂದೆ. ಬಂದ ಒಂದು ನಿಮಿತ್ತ ಸೊ ಈ ತರಹದ ಒಂದು ಉತ್ತಮವಾದ ಕಾಮಗಾರಿಯನ್ನು ನಾನು ಕಾಣ್ತೀನಿ ಬಂಧುಗಳೇ. ಸೊ ಇದನ್ನು ನೋಡಿ ಒಂದು ಕ್ಷಣ ಭಕ್ತಾದಿಗಳ ಒಂದು ಹಿತದೃಷ್ಟಿಯಿಂದ ಈ ವಿಡಿಯೋನ ಪ್ರಸಾರ ಮಾಡಬೇಕನ್ನಿಸ್ತು. ಆದ್ದರಿಂದ ಈ ವಿಡಿಯೋನ Male mahadeshwara ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗಾಗಿ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಒಂದು ತಿಳ್ಕೊಬೇಕು, ಭಕ್ತಾದಿಗಳು ಒಂದು ತಿಳ್ಕೊಬೇಕು ನೋಡಿ, ಯಾವುದೂ ಸಹ ಒಂದೇ ಸಲ ಆಗಬೇಕಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ, ಎಲ್ಲ ಹಂತ ಹಂತವಾಗಿ ಆಗಬೇಕು. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ನಮ್ಮ Male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎ ರಘು ಸರ್ ಅವರು ಏನು ಇತ್ತೀಚೆಗೆ ನಾವು ನೋಡಿದಾಗೆ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಯಶಸ್ವಿಗೊಳಿಸಿರ್ತಾರೆ. ಸೊ ಈಗಾಗಲೇ ಸಾಕಷ್ಟು ಕಾಮಗಾರಿಗಳು ಪೂರ್ಣಗೊಳ್ತಾ ಇದೆ, ಹಾಗೆ ಇನ್ನೂ ಹೆಚ್ಚಿನ ಕಾಮಗಾರಿಗಳು ನಡೀತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಅವ್ರು ಬಂದಂತಹ ಸಮಯ ಏನಿದೆ ಆ ಸಮಯದಲ್ಲಿ ಆಲ್ಮೋಸ್ಟು ಸಾಕಷ್ಟು ಕಾಮಗಾರಿಗಳನ್ನ ಯಶಸ್ವಿಗೊಳಿಸಿರ್ತಾರೆ. ಸೊ ನಮ್ಮ ಏನು ವಜ್ರಮಲೆ ಕೊಠಡಿ ಕೇಂದ್ರ ಇರ್ಬೋದು, ಸೊ ಹಾಗೆ ನಮ್ಮ ಏನು ಮಲೆ ಮಹದೇಶ್ವರರ 108 ಅಡಿ ಎತ್ತರದ ಪ್ರತಿಮೆ ಇರ್ಬೋದು, ಹಾಗೆ ಇನ್ನೂ ಸಾಕಷ್ಟು, ಹಾಗೆ ಏನು ತಿರುಪತಿ ಮಾದರಿಯಲ್ಲಿ ದರ್ಶನದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಕಾಮಗಾರಿಗಳು ಆದಷ್ಟು ಬೇಗ ಬೇಗ ಮುಗಿಸೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಸೊ ತಾವು ವೀಕ್ಷಣೆ ಮಾಡ್ತಿದ್ದೀರಾ, ಇದು ಬಹಳ ಅತ್ಯಗತ್ಯವಾಗಿತ್ತು. ಸೊ ಇದನ್ನು ಗುರುತಿಸಿ ಏನು ಈ ಒಂದು ಕಾಮಗಾರಿಯನ್ನು ಯಶಸ್ವಿಗೊಳಿಸಿರ್ತಕ್ಕಂಥದ್ದು, ಏನು ಈ ಒಂದು ದಾಸೋಹದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ Male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ನೌಕರರು, ಮ್ಯಾನೇಜರ್ ಇರ್ಬೋದು, ಸೊ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಈ ಒಂದು ದಾಸೋಹ ಸಂಬಂಧಿತ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥವ್ರಿಗೆ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಕುರಿತು ಎಲ್ಲರಿಗೂ ಒಂದು ಧನ್ಯವಾದಗಳನ್ನು ಸಲ್ಲಿಸೋಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ವಿಶೇಷವಾಗಿ ನಮ್ಮ Male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳಿಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಇದೇ ತರಹದ ಹೆಚ್ಚೆಚ್ಚು ಅಭಿವೃದ್ಧಿ ಕಾರ್ಯಗಳು ನಮ್ಮ Male mahadeshwara ಬೆಟ್ಟದಲ್ಲಿ ಜರುಗಲಿ ಅಂತ ಆ ಭಗವಂತ ಮಲೆ ಮಹದೇಶ್ವರನಲ್ಲಿ ಬೇಡ್ಕೊಳ್ಳೋಣ.